नमस्कार इंडिया आस्या स्वागत नानु विठल पवार ನ್ಯಾಬೆಲೆ ಅಂಗಡಿಯಲ್ಲಿ ಕಳಪೆ ಗುಣಮಟ್ಟದ ಅಕ್ಕಿ ವಿತರಣೆ ಮಾಡ್ತಿದ್ದಾರೆ ಜಿಲ್ಲಾಡಳಿತ ಹಾಗೂ ಹುಕ್ಕೇರಿ ತಾಲೂಕಿನ ಆಡಳಿತದ ವಿರುದ್ಧ ಜನರ ಆಕ್ರೋಶ ನ್ಯಾಯಬೆಲೆ ಅಂಗಡಿಯಲ್ಲಿ ಕಳಪೆ ಗುಣಮಟ್ಟದ ಅಕ್ಕಿಯನ್ನು ಹೇಗೆ ವಿತರಣೆ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಏನ್ ಮಾಡಬೇಕು ಅವರಾದರೂ ಈ ಬಗ್ಗೆ ಸ್ಥಳೀಯ ಜನರು ಮಾಹಿತಿಯನ್ನು ನೀಡಿದ್ದಾರೆ ನ್ಯಾಯಬೆಲೆ ಅಂಗಡಿಗಳಿಂದ ವಿತರಣೆ ಮಾಡಿದ ಅಕ್ಕಿಯಲ್ಲಿ ಹೊಟ್ಟು ಧೂಳು ಹುಳಗಳು ಅಲ್ಲದೆ ಅಕ್ಕಿ ನೀರಿನ ಅಂಟಿಕೊಂಡಿದೆ ಸಂಪೂರ್ಣವಾಗಿ ಕೆಟ್ಟು ಹೋಗಿದೆ ಹಾಗೂ ವಾಸನೆ ಕೂಡ ಬರ್ತಿದೆ ಅದನ್ನು ದನಕ್ಕರು ಕೂಡ ತಿನ್ನೋದಿಲ್ಲ ಮತ್ತೆ ನಾವು ಮನುಷ್ಯರು ಹೇಗೆ ಈ ಕಳಪೆ ಗುಣಮಟ್ಟದ ಆಹಾರ ತಿನ್ಬೇಕು ನೀವೇ ಹೇಳಿ ಅಧಿಕಾರಿಗಳೇ ನೀವು ನಿಮ್ಮ ಕುಟುಂಬದವರು ತಿಂದು ನೋಡಿ ಮುಂದೇನಾಗುತ್ತೆ ಅಂತ ಗೊತ್ತಾಗುತ್ತೆ ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮದ ನ್ಯಾಯಬೆಲೆ ಅಂಗಡಿಗಳಲ್ಲಿ ವಿತರಣೆ ಮಾಡಿದ ಅಕ್ಕಿ ಕಳಪೆ ಗುಣಮಟ್ಟದ ಕೂಡಿದೆ ಎಂದು ಗ್ರಾಮದ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈ ಬಗ್ಗೆ ಮೇಲಧಿಕಾರಿಗಳಿಗೆ ಮಾಹಿತಿ ಇದ್ರೂ ಕೂಡ ನ್ಯಾಯಬೆಲೆ ಅಂಗಡಿಗಳಿಂದ ವಿತರಣೆ ಮಾಡಲು ಸೂಚಿಸಿದ್ದಾರೆ ಎಂದು ತಿಳಿಸಿದರು ಅಲ್ಲದೆ ಈ ಅಕ್ಕಿ ಹೊಟ್ಟು ಧೂಳು ಹುಳ ಕಸಕಡ್ಡಿಯಿಂದ ತುಂಬಿ ತುಳುಕ್ತಿದೆ ಅದನ್ನು ದನ ಕೂಡ ತಿನ್ನೋದಿಲ್ಲ ಮತ್ತು ಜನ ಹೇಗೆ ತಿನ್ನಬೇಕು ಇಂತಹ ಅಕ್ಕಿಯನ್ನು ತಿನ್ನುವ ಬದಲು ಸಾಯುವುದು ಲೇಸು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ನೋಡ್ರಿ ಹ್ಞೂ ಈಗ ನೋಡ್ರಿ ಇಲ್ಲಿ ಗಂಟ ಹೊಡಿತೀನಿ ನೋಡಿ ಇದು ಒಳಗೆ ಹೊಡೆ ನೋಡ್ರಿ ಹುಳಗಳಿಂದ ಮಿಶ್ರಿತವಾಗಿರೋದು ನೋಡ್ರಿ ಇದು ಹುಳಗಳು ಎಲ್ಲ ಅದ ನೋಡ್ರಿ ಒಡೆದ್ರೆ ಒಡೆಯಲ್ಲ ನೋಡ್ರಿ ಒಡೆದ್ರೆ ಒಡೆಯಲ್ಲ ಹ್ಞೂ ಇದೇನ ತಿನ್ನಬೇಕು ರೈತರು ಏನು ನ್ಯಾಯಬಿಲ್ ಅಂಗಡಿಯವರು ತಿನ್ಬೇಕು ಯಾರು ತಿನ್ಬೇಕೇಳರಿ ನಶೀಂದ್ರ ಆಫೀಸಿಗೆ ನಿಮ್ಮ ಇದೊಂದು ಕಳಿಸ್ತೀರಿ ಫುಡ್ ಇನ್ಸ್ಪೆಕ್ಟ್ರ್ ಕಳಿಸ್ತೀರಿ ಹ್ಞೂ ನ್ಯಾಯಬೆಲೆ ಅಂಗಡಿಯವ್ರು ಏನು ಮಾಡಬೇಕು ಹ್ಞೂ ನೋಡ್ರಿ ಇದು